ಕಾರವಾರ ನಗರಸಭೆ ಅಧ್ಯಕ್ಷರಿಗೆ ಮಾಹಿತಿ ಇಲ್ಲ, ಪೌರ ಕಾರ್ಮಿಕರನ್ನ ನೇಮಿಸುವುದು ನಗರಸಭೆಯವರೇ ಎಂದು ಸಚಿವ ಮಂಕಾಳ ವೈದ್ಯ ಹೇಳಿದರು.
ನಗರದ ಜಿಲ್ಲಾ ಪಂಚಾಯಿತಿ ಕಾರ್ಯಾಲಯದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ನಗರಸಭೆಯ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್ ಅವರ ಮೇಲೆ ಗುಡುಗಿದರು. ಕಾರವಾರದ ನಗರಸಭೆಯ ಅಧ್ಯಕ್ಷರಿಗೆ ಪುರುಸೊತ್ತಿಲ್ಲ. ಪೌರಕಾರ್ಮಿಕರನ್ನ ನೇಮಿಸಿಕೊಳ್ಳುವ ಕೆಲಸ ನಗರಸಭೆಯದು, ಅವರನ್ನ ನಿಯಮಾನುಸಾರ ಕಾಯಂ ಮಾಡುವ ಕೆಲಸ ಮಾತ್ರ ನಮ್ಮದು. ಕಾರವಾರದಲ್ಲಿ ರಾಜಕಾಲುವೆಯಲ್ಲಿ ಕಟ್ಟಡಗಳನ್ನು ಕಟ್ಟಲಾಗಿದೆ. ಈ ಬಗ್ಗೆ ಜಿಲ್ಲಾಧಿಕಾರಿಯವರು ಸರ್ವೆ ನಡೆಸಿ ಅಂತಹ ಕಟ್ಟಡಗಳನ್ನು ಒಡೆದು ಹಾಕಬೇಕು ಎಂದರು. ಒಳನಾಡು ಜಲಸಾರಿಗೆ ನೌಕರರ ವೇತನ ಬಾಕಿ ಇಲ್ಲ. ಶರಾವತಿ ಹಿನ್ನೀರಿನಲ್ಲಿ ಸಿಗಂದೂರು ಸೇತುವೆ ನಿರ್ಮಾಣವಾದ ಬಳಿಕ ಅಲ್ಲಿನ ಬಾರ್ಜ್ಗಳನ್ನು ಹರಾಜು ಮಾಡಿ ಪ್ರವಾಸೋದ್ಯಮ ಇಲಾಖೆಗೆ ನೀಡುತ್ತೇವೆ ಎಂದರು.
ಸಭೆಯವರು ಮಾಡಬೇಕು ಅಥವಾ ಏನು
ನಗರ ನಗರ
ನಗರಸಭೆ
ನಗರಸಭೆಯವರು ಮಾಡಬೇಕು.
ಸರ್ಕಾರ.
ಅದಕ್ಕೂ ಅದಕ್ಕೂ ಮತ್ತೆ ಮಿನಿಸ್ಟರ್ ಮಾಡಬೇಡ ಅಂದಿದ್ದಾರೆ ಹೇಗೆ? ಕೆಲಸ ಮಾಡಬೇಕು. ಕೆಲಸ ಮಾಡದೆ ಸುಮ್ಮನೆ ಇದ್ರೆ ಹೀಗೆಲ್ಲ ಆಗ್ತದೆ. ಆಗಿಂದಾಗಿ ನಮ್ಗೆ ಡಿ ಸಿ ಅವರು ಫೋನ್ ಮಾಡಿ ಹೇಳಿದ್ರು, ಈಗೀಗ ಆಯ್ತು ಅಂತೇಳಿ ಹೋಗಿ ಅಟೆಂಡ್ ಮಾಡಿದ್ರು ಅವರು. ಆಗಿಂದಾಗಿ ಈಗ ಏನು ಎಲ್ಲಿ ಮಣ್ಣು ತೆಗಿಬೇಕು ಅಥವಾ ಯಾವ ರೀತಿ ಮಾಡಬೇಕು ಪ್ಲಾನ್ ಮಾಡ್ತಾ ಇದ್ದೇವೆ. ಅದು ಅವ್ರು ಮಾಡಬೇಕು. ಅವ್ರವ್ರ ವಾರ್ಡ್ ಇರ್ತದೆ, ಅವ್ರವ್ರ ಬೇಕಾದ ಹಾಗೆ ಅವ್ರ ಏನು ಅವಶ್ಯಕತೆ ಇರ್ತದೆ ಅವ್ರು ಮಾಡ್ಬೇಕು. ಈಗ ನಮ್ಮ ಜಿಲ್ಲೆಗೆ ಏನು ಅವಶ್ಯಕತೆ ಇದೆ ನಾವು ಮಾಡ್ಬೇಕು.
ಅಲ್ಲ ಸರ್, ಏನ್ ಡಿಸಿಷನ್ ಆಗಿದೆ ಅಂತ, ಏನ್ ಮಾಡ್ಬೇಕಂತ? ಯಾಕಂದ್ರೆ ಫ್ಯೂಚರ್ ಮತ್ತೆ ಅಂತ ಮಳೆ ಬಂತಂದ್ರೆ ಮತ್ತೆ ಮುಳುಗದೆ ಸರ್. ಡಿಸ್ಟಿಕ್ ಸೆಂಟ್ರಲ್ ಈ ರೀತಿ ಆಯ್ತಂದ್ರೆ ಸರ್, ಅದು ದೊಡ್ಡ ತಪ್ಪು ನಾವೇ ಹೇಳ್ತೀವಿ.
ಆಯ್ಪ ಆಯ್ತು ಆಯ್ತು, ನಿಮ್ಮ ಸಜೆಷನ್ ಹೇಳಿ ಏನದೆ?
ಅಲ್ಲ, ಏನ್ ನೀವು ಪರಿಹಾರ ಮಾಡ್ಬೇಕು ಸರ್, ನೀವ್ ಇದಾಗಿ ಸರ್.
ಇಲ್ಲ, ಆಯ್ಪ ಈಗ ಇವ್ರು ಸಜೆಷನ್ ಹೇಳಿ.
ಸರ್, ಏನಿಲ್ಲ, ಚರಂಡಿ ವ್ಯವಸ್ಥೆ ಎಲ್ಲ ಮುಚ್ಚಾಕ್ಯಾರ ಅರ್ಧಕ್ಕರ್ಧ ಸರ್,
ಸರ್, ಚರಂಡಿ ವ್ಯವಸ್ಥೆ ಸಮಸ್ಯೆ ಸರ್ ಇಲ್ಲಿ ಇರೋದು.
ಚರಂಡಿ ವ್ಯವಸ್ಥೆ ಸರಿ ಸರ್, ಮತ್ತೆ
ಅರ್ಧಕ್ಕರ್ಧ ಕಡೆ ಎಲ್ಲ ಚರಂಡಿ.
ಚರಂಡಿ.
ಏನ್ ಮೊದ್ಲಿಂದ ಏನ್ ನಮ್ಮ ಆ ಕಡೆ ಬೆಂಗಳೂರು ಕಡೆ ರಾಜ ಕಾಲುವೆ ಅಂತಾರಲ್ಲ, ಅಂಥದ್ದೇನಾದ್ರೂ ಇರ್ತದೆ. ನಮ್ಮಲ್ಲೆಲ್ಲ ಹಳ್ಳ ಅಂತ ಹೇಳ್ತಾರೆ, ಇಲ್ಲಾಂದ್ರೆ ಸಣ್ಣ ಸಣ್ಣ ಏನ್ ಹೇಳ್ತಾರೆ ಓಣಿ ಅಂತ ಹೇಳ್ತಾರೆ. ಅಂಥದ್ದೇನಾದ್ರೂ ಇದ್ರೆ ಸರ್ವೆ ಮಾಡಿಸಿ ಒಡೆದಾಕಿ, ಯಾರದೇ ಇರ್ಲಿ ಒಡೆದಾಕಿ.
ಇಲ್ಲ, ಅದೇ ರೀತಿ ಆಗಿದೆ ಸರ್, ಎಲ್ಲ ಕಾಂಪೌಂಡ್ಗಳು
ಆಯ್ತು, ಅದೇ
ಲಾಸ್ಟ್ ಟೈಮು ಅದೇ ಆಗಿತ್ತು.
ಕಾರವಾರದಲ್ಲಿ ಎಲ್ಲ ಮನೆ ಕಟ್ಕೊಂಡಿದ್ದಾರೆ
ಲಾಸ್ಟ್
ನಂಗೆ ಗೊತ್ತಾಯ್ತು, ನೀವು ಹೇಳಲಿಕ್ಕೆ ಬೇಜಾರ್ ಮಾಡ್ತಾ ಇದ್ರಿ
ಆಗಿದ್ದದೆ ಸಮಸ್ಯೆ ಅದೇ.
ಕಾಂಪೌಂಡ್ ಕಟ್ಕೊಂಡು ಮನೆ ಕಟ್ಟಿದ್ದಾರೆ ಸರ್.
ಅನ್ನೋದು.
ಎಲ್ಲ ಚರಂಡಿ ಮುಚ್ಚಾರ ಸರ್ ಅರ್ಧಕ್ಕರ್ಧ.
ಸರ್ವೆ ಮಾಡಿಸ್ಬಿಡಿ, ಸರ್ವೆಗೆ ಹಾಕ್ಬಿಡಿ, ಅಂಥದ್ದೇನಾದ್ರೂ ಇದ್ರೆ
ನೀರ್ ಎಲ್ಲಿಂದ ಹೋಗ್ಬೇಕು?
ಈಗ ಲಾಸ್ಟ್ ಟೈಮ್ ಅವರು ಡಿ ಸಿ ಹೇಳಿದ್ರಲ್ಲ,
ಒಡೆದಾಕಿ, ಯಾರದೇ ಇರ್ಲಿ. ಸರ್, ನಗರಸಭೆಗೆ ಅಥವಾ ಪುರಸಭೆ ಇರ್ಬೋದು ಅಥವಾ ಪಟ್ಟಣ ಪಂಚಾಯತ್ ಇರ್ಬೋದು, ಇಷ್ಟು ಜನ ಪೌರ ಕಾರ್ಮಿಕರಿಗೆ ಅವರೇ ಸೋರ್ಸ್ ಅಲ್ಲಿ ತಗೊಳ್ಳೋದು ಡೈಲಿ ವೇಜಸ್. ಪರ್ಮನೆಂಟ್ ಮಾಡೋದು ಇಷ್ಟು ವರ್ಷಕ್ಕೆ ಅಥವಾ ಆ ಪ್ರೊಸೀಜರ್ ಬಂದಾಗ ಮಾಡೋದು ನಮ್ಮ ಕೆಲಸ ಅಷ್ಟೇ. ಅವ್ರಿಗೆ ಯಾರು ಡಿ ಸಿ ಅವರಾಗ್ಲಿ ನಾವಾಗ್ಲಿ ಇಷ್ಟೇ ತಗೊಳ್ಬೇಕು ತಗೊಳ್ಬೇಡಿ ಅನ್ನಲಿ ಹೇಳೋದಿಲ್ಲ. ಯಾಕೆ ತಗೊಳ್ಳಿಲ್ಲ ಗೊತ್ತಿಲ್ಲ, ಈಗ ಬೇಕಾದ್ರೆ ಕೇಳಿ ಸರಿ ಮಾಡಿ ಹೋಗ್ತೇನೆ ಇವತ್ತು.
ಯಾಕಂದ್ರೆ ಅವ್ರು ಹೇಳ್ತಾರೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇಂದ ನಮ್ಗೆ ಪರ್ಮಿಷನ್ ಸಿಕ್ಕಿಲ್ಲ ಅಂತ ಅಧ್ಯಕ್ಷರೇ ಹೇಳಿದ್ರು, ಬಯಟೆ ಕೊಟ್ಟಿದ್ದಾರೆ. ಅಧ್ಯಕ್ಷರೇ ಹೇಳಿದ್ರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ನಮಗೆ ಪರ್ಮಿಷನ್ ಕೊಡ್ತಾ ಇಲ್ಲ, ಹಂಗಾಗಿ ಇನ್ನೊಂದು ಇಪ್ಪತ್ತೆಂಟು ಜನ ನಮ್ಗೆ ಬೇಕಾಗಿದ್ದಾರೆ ಅಂತ.
ಮೇಡಮ್ ಬರ್ಲಿಕ್ಕೆ ಅಲ್ಲ, ಅವರು ಇಲ್ಲ ಕ್ಲಿಯರ್ ಮಾಡಿ ಕೊಟ್ಬಿಡ್ತೀನಿ. ಕಾರ್ಮಿಕರಿಗೆ ಎಷ್ಟು ಜನ ಎಷ್ಟು ವರ್ಷದಿಂದ ಇದ್ರು ಎಲ್ಲರಿಗೂ ಪರ್ಮನೆಂಟ್ ಮಾಡಿದ್ರು, ಸ್ವಲ್ಪ ರೂಲ್ಸ್ ಬಿಟ್ಟು ಮಾಡಿದ್ರು. ಯಾಕೆಂದ್ರೆ ಪಾಪ ಅವ್ರ ಪರಿಸ್ಥಿತಿ ನೋಡಿ. ಮತ್ತೆ ಹೊಸದಾಗಿ ಖಾಲಿ ಇರುವಲ್ಲ, ಈಗ ಉದಾಹರಣೆಗೆ ಇಪ್ಪತ್ತಾರು ಜನ ಖಾಲಿ ಇದೆ ಅಂತ ಇಲ್ಲಿ ಕಾರವಾರದಲ್ಲಿ ನಾವು ಕಳಿಸಿದ್ದೇವೆ, ನಾವು ತಗೊಳ್ಳೋದು ಬೇಡ ಅನ್ನಲ್ಲಿ ಹೇಳಿದಾರಂತೆ.
ಅವ್ರ ಅಧ್ಯಕ್ಷರ ಅಧ್ಯಕ್ಷ
ಅವ್ರ ಸೋರ್ಸ್ ಅಲ್ಲಿ ತಗೊಳ್ಳಿಕ್ಕೆ ಯಾವ ಬೇಕಾದ್ರೂ ಅವಕಾಶ ಇದೆಯಲ್ಲ.
ಅಧ್ಯಕ್ಷರು ನಮಗೆ ಅದನ್ನೇ ಹೇಳಿದ್ದು, ಡಿ ಸಿ ಮತ್ತೆ ಮಿನಿಸ್ಟರ್ ನಮಗೆ ಪರ್ಮಿಷನ್ ಕೊಡ್ತಾ ಇಲ್ಲ ಅಂತ ಹೇಳಿದ್ದು. ನಾವು ಅಧ್ಯಕ್ಷರು ಬೇಕಾದ್ರೆ ಕೇಳಿ ನಮ್ ಬೈಟ್.
ಅಧ್ಯಕ್ಷರಿಗೆ ಪುರ್ಸತ್ತಿಲ್ಲ ಅಂತ ಕಾಣ್ತದೆ ನೋಡಿ. ಇವತ್ತು ಸಂಜೆವರೆಗೆ ಇದ್ದೀನಿ, ನೀವು ಯಾರಾದ್ರೂ ಬೇಕಾದವರಾದ್ರೆ ಬಂದು ಸಿಗ್ಲಿಕ್ಕೆ ಹೇಳಿ, ಈಗ ಕ್ಲಿಯರ್ ಮಾಡ್ಕೊಟ್ಟು ಹೋಗ್ತೀನಿ.
ಗೆ
ಯಾರ್ದು ಪೇಮೆಂಟ್ ಇಟ್ಕೊಳ್ಳಿಲ್ಲ, ಎಲ್ಲ ಪೇಮೆಂಟ್ ಕ್ಲಿಯರ್ ಇದೆ. ನೀವು ಈಗ ತಂದು ನನ್ನ ಗಮನಕ್ಕೆ ತಂದಿದ್ರೆ ನೋಡಿ ಹೇಳ್ತೇನೆ. ಹಣನೂ ಇದೆ, ಅದಕ್ಕೇನು ಕೊರತೆ ಇಲ್ಲ.
ಸರ್, ಈಗ ನಿಮ್ಮ ಬಂದರು ಇಲಾಖೆಯಿಂದ ಅಲ್ಲಿ ಬೋಟ್ಗಳು ಹಿಂದೆ ನಾಲ್ಕು ಬೋಟ್ಗಳು ಇದಾವೆ ಸರ್ ಆ ಭಾಗದಲ್ಲಿ. ಸೊ ಈಗ ಸೇತುವೆ ಆಗಿದೆ ಸರ್ ಈಗ ಆ ಭಾಗದಲ್ಲಿ. ಈಗ ಸೇತುವೆ ಆದ ನಂತರದಲ್ಲಿ ಅಲ್ಲಿಯ ಈಗ ಟೂರಿಸಮ್ ಅನ್ನ ಮಾಡ್ಲಿಕ್ಕೆ ಮಾಡಬೇಕು ಅನ್ನೋದು ಅಲ್ಲಿಯ ಸ್ಥಳೀಯ ಮತ್ತು ಒಂದು ಇದು. ಬಂದರು ಇಲಾಖೆ ಈಗ ಅದನ್ನ ಬೋಟ್, ಯಾಕೆಂದ್ರೆ ನೆಕ್ಸ್ಟ್ ನಡೆಸೋಕ್ಕಾಗಲ್ಲ, ಯಾಕೆಂದ್ರೆ ಜನರಿಗೆ ಪ್ರವಾಸಿಗರೆಲ್ಲ ಓಡಾಡೋದು ಇದರಲ್ಲಿ ಬ್ರಿಡ್ಜಲ್ಲಿ ಓಡಾಡ್ತಾರೆ. ಸೊ ಈ ಬೋಟ್ಗಳನ್ನ ಏನು ಮಾಡ್ತೀವಿ ಸರ್, ಬಾರ್ಜ್ಗಳನ್ನ ನೆಕ್ಸ್ಟ್ ಅಲ್ಲೇ ಇಟ್ಟು ಏನೋ ಪ್ರವಾಸೋದ್ಯಮ?
ಎಲ್ಲಿ ಅವಶ್ಯಕತೆ ಅದೇ ಬೇರೆ ಬೇರೆ ಕಡೆ ಅಲ್ಲಿ ಕಳಿಸ್ತೇವೆ. ಇಲ್ಲಾಂದ್ರೆ ಅಲ್ಲೇ ಬ ಆಕ್ಷನ್ ಮಾಡಿ ಟೂರಿಸಮ್ ಯಾರಾದರೂ ಪಿ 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 ಮಾಡೆಲಲ್ಲಿ ಅವ್ರಿಗೆ ಕೊಡ್ತೇವೆ. ಬಿಟ್ಟರೆ ನಾವು ಏನು ಮಾಡ್ಲಿಕ್ಕೆ ಹೋಗೋದಿಲ್ಲ.
ಸರ್
ಎಲ್ಲೆಲ್ಲಿ ಬಾರ್ಜ್ ಇದೆ ಅದನ್ನು ಆಕ್ಷನ್ ಮಾಡಿ ವ- ವರ್ಷಕ್ಕೆ ಇಷ್ಟು ಅಂದೇಳಿ ಕೊಡುವಂಗೆ ಮಾಡಿ ಅವ್ರಿಗೆ ಬಿಡೋದು ಅಂದೇಳಿ ಚೇರ್ಮನ್ ಅಂತ ತಗೊಂಡಿದ್ದೇವೆ.
Sir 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 sir.
sir ಈ Kumta Honnavar sir, ಈ ಒಳಚರಂಡಿ ಯೋಜನೆ ಈಗ ಮತ್ತೆ ಮಳೆಗಾಲ ಬಂತು ಸರ್, ಅದೇ ಪ್ರ ಸಮಸ್ಯೆ ಆಗ್ತಾ ಉಂಟು. ಅದೇನು ಮಾಡಿದ್ರು ಆ ಒಳಚರಂಡಿ ಯೋಜನೆ ಮುಂದೆ ಹೋಗ್ತಾನೆ ಇಲ್ಲ. ಎಲ್ಲ ಅಲ್ಲಿ ಬಿದ್ದುಕೊಂಡು ಹೊಂಡ ಹಾಕೊಂಡು ಜನ ಕಷ್ಟಪಡ್ತಿದ್ದಾರೆ ಸರ್ ಅದು.
ಅದ್ರ ಬಗ್ಗೆ ಮೀಟಿಂಗು ತಗೊಂಡು ಇಮಿಡಿಯೇಟ್ ಮಾಡೋದು ಅಂದೇಳಿ ಮಾಡಿದ್ರು. ಅಥವಾ ಆಗಿ ಐದು ವರ್ಷದ ಹಿಂದಿನ ಟೆನ್.
Canara Plus News, Karwar.